Cappuccino coffee, hot and yummy. ಇದು ನಾನು ಮನೆಯಲ್ಲಿ ಮಾಡ್ಕೊಂಡಿರೋಂಥ ಸಿಂಪಲ್ ಕಾಫಿ ಬಾರ್ ಅಥವಾ ಕಾಫಿ ವಾಲ್. ನನಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಫಿ ಮಾಡ್ಕೊಂಡು ಕುಡಿಯೋದಂದರೆ ತುಂಬ ಇಷ್ಟ. ಅದಕ್ಕೆ ಒಂದು ಸ್ವಲ್ಪ ಒಳ್ಳೆ ಕಾಫಿ ಪೌಡರ್ ಕಲೆಕ್ಷನ್ ಕೂಡ ಇಟ್ಕೊಂಡಿದ್ದೀನಿ. ಈಗ ಒಂದು ಸಿಂಪಲ್ ಬೇಸಿಕ್ ಕ್ಯಾಪಚಿನೋ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕಪ್ ಕ್ಯಾಪಚಿನೋ ಮಾಡೋದಕ್ಕೆ ಒಂದೂವರೆ ಸ್ಪೂನಷ್ಟು ಯಾವುದಾದ್ರೂ instant coffee powder, half spoon ಅಷ್ಟೇ ಶುಗರ್ ಹಾಕ್ಕೊತಾ ಇದ್ದೀನಿ, ನನಗೆ ಸ್ಟ್ರಾಂಗ್ ಇಷ್ಟ. ಎರಡು ಸ್ಪೂನಷ್ಟು ಬಿಸಿ ನೀರು ಹಾಕ್ಕೊಳ್ಳಿ. ಮತ್ತು ಈ ಥರ ಕಾಫಿ ವಿಸ್ಕರ್ ಅಂತ ಸಿಗುತ್ತೆ ಅಮೆಝಾನಲ್ಲೆಲ್ಲ, ಅದನ್ನು ತೊಗೊಬೇಕು. ಈಗ ಕಾಫಿ ವಿಸ್ಕರ್ನಲ್ಲಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಅದನ್ನು ಚೆನ್ನಾಗಿ ವಿಸ್ಕ್ ಮಾಡಬೇಕು. ಡಾರ್ಕ್ ಬ್ರೌನ್ ಇರೋದು ಲೈಟ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ವಿಸ್ಕ್ ಮಾಡ್ಕೊಳ್ಳಿ. ನನಗೆ ತುಂಬ ತಿಕ್ಕಾಗೋದು ಇಷ್ಟ ಇಲ್ಲ, ಅದರಿಂದ ಒಂದು two minutes to three minutes ಅಷ್ಟೇ ವಿಸ್ಕ್ ಮಾಡ್ಕೊತೀನಿ. ಸ್ವಲ್ಪ ತಿಕ್ಕಾಗಬೇಕು ಅಂತ ಅನ್ಸಿದ್ರೆ ಒಂದು four minutes to five minutes whisk ಮಾಡ್ಕೊಳ್ಳಿ. ಒಂದು ಟೂ ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ವಿಸ್ಕ್ ಮಾಡಿದ್ಮೇಲೆ ಈ ಥರ ಒಂದು ಸ್ವಲ್ಪ ಲೈಟ್ ಬ್ರೌನ್ ಆಗುತ್ತೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಮಿಲ್ಕ್ ಮೇಡ್ ಹಾಕ್ಕೊಳ್ಳಿ. ತಿರ್ಗಾ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ವಿಸ್ಕ್ ಮಾಡ್ಕೊಳ್ಳಿ. ವಿಸ್ಕ್ ಮಾಡ್ಕೊಂಡಾದಮೇಲೆ ಬಿಸಿ ಬಿಸಿ ಹಾಲನ್ನ ಒಳಗಡೆ ಹಾಕ್ಕೊಬೇಕು. ಲೈಟಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕಾಫಿ ಪೌಡರ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲ್ ಆ್ಯಂಡ್ ಈಸಿ ಕ್ಯಾಪಚಿನೋ ಮನೆಯಲ್ಲೇ ರೆಡಿಯಾಗಿದೆ. ನಿಮಗೆ ಇಷ್ಟವಾದಂಥ ಬಿಸ್ಕೆಟ್ ತಗೊಂಡು ಡಿಪ್ ಮಾಡಿಕೊಂಡು ಈ ಒಳ್ಳೆ ಕಾಫಿನ ಎಂಜಾಯ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡೋದು ಮರಿಬೇಡಿ. Thank you for watching.